ಇದಕ್ಕೆ ಏನಾದ್ರು ಪರಿಹಾರ ಕೇಳಿದ್ರು ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಆಮೇಲೆ ಆರೋಗ್ಯದ ಮೇಲೂ ಪ್ರಭಾವ ಬೀಳ್ತಾಯಿದೆ.
ಕೆಮ್ಮು ಅದು ಇದು ಧೂಳು ಈ ಕೆರೆತ ಅದು ಇದು ಬಂದೇ ಬರ್ತದೆ.
ಒಂದು 300 ಅಡಿ 400 ಅಡಿಗೆ ನೀರು ಸಿಗ್ತಾ ಇದ್ದಿದ್ದು ಇವಾಗ 1000, 1200, 1400 ಅಡಿ ಗಂಟ ಹೋಗಿದೆ.
ಅದೇ ತರಹದ ಫಸಲು ಸಹ ಬರೋದಿಲ್ಲ ಆ ಧೂಳಿಗೆ. ಮತ್ತು ಇದು ಶಬ್ದ ಮಾಲಿನ್ಯ ಜಾಸ್ತಿ ಇದೆ. ನೈಟಲ್ಲೂ ಸಹ ಮನೆ ಊರು ಪಕ್ಕದಲ್ಲೇ ಇದೆ ಇರೋ ದೆಸೆಯಿಂದ ಸಹ ಮನೆಯಲ್ಲಿ ಮಲಗೋದಕ್ಕೂ ಸಹ ಆಗಲ್ಲ.
ಗಾಳಿನೂ ಕಲುಷಿತ ಆಯ್ತೈತೆ, ಮಕ್ಳುಗಳ್ಗೆ ಆರೋಗ್ಯದಲ್ಲೂ ಸಮಸ್ಯೆ ಆಗುತ್ತೆ.
ಮೇಕೆ ಕುರಿಗಳೆಲ್ಲ ಧೂಳಿಂದ ಸಾಯ್ತವೆ ಸರ್.
ಪರಿಸರ ಎಂದರೆ ಕೇವಲ ಮರಗಿಡಗಳಷ್ಟೇ ಅಲ್ಲ, ಅದು ನಮ್ಮ ಅಸ್ತಿತ್ವದ ಬುನಾದಿ. ನಮ್ಮ ಮುಂದಿನ ಪೀಳಿಗೆಗೆ ಶುದ್ಧ ಗಾಳಿ, ನೀರು ಕೊಡಬೇಕಾದರೆ ಪರಿಸರ ಸಂರಕ್ಷಣೆ ಇಂದಿನ ಅನಿವಾರ್ಯ. ಆದರೆ ಬೆಂಗಳೂರು ದಕ್ಷಿಣ ತಾಲೂಕಿನ ತಾವರೆಕೆರೆ ಹೋಬಳಿಯ ಹಲವು ಗ್ರಾಮಗಳಲ್ಲಿ ಪರಿಸರ ಸಂರಕ್ಷಣೆ ಇದೀಗ ಅರ್ಥ ಕಳೆದುಕೊಂಡಿದೆ. ತಾವರೆಕೆರೆ ಹೋಬಳಿಯ ಸೂಲಿವಾರ, ಕುರುಬರಪಾಳ್ಯ ಗ್ರಾಮಗಳಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆಯಿಂದ ಜನರು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಕಲ್ಲು ಗಣಿಗಾರಿಕೆಯಿಂದ ಜನರಿಗೆ ಆಗುತ್ತಿರುವ ತೊಂದರೆಗಳು, ಅವರು ಎದುರಿಸುತ್ತಿರುವ ಸಮಸ್ಯೆಗಳು, ಇದರ ಬಗ್ಗೆ ಜನರ ಅಭಿಪ್ರಾಯವನ್ನು ಆಲಿಸೋಣ ಬನ್ನಿ.
ಇದು ಸಿಲಿಕಾನ್ ಸಿಟಿ ಬೆಂಗಳೂರಿನ ಒಡಲಲ್ಲೇ ಇರುವ ಸುಂದರ ಹಸಿರು ತಾಣ. ಜುಳುಜುಳು ಹರಿಯುವ ನೀರು, ಕಣ್ಣು ಹಾಯಿಸಿದಷ್ಟು ಜಲರಾಶಿಯ ದರ್ಶನ, ನಿತ್ಯ ಪ್ರವಾಸಿಗರನ್ನು ಆಕರ್ಷಿಸುತ್ತಿರುವ ಮಂಚನಬೆಲೆ ಜಲಾಶಯ ಈಗ ಅಪಾಯದ ಅಂಚಿನಲ್ಲಿದೆ. ಜಲಾಶಯದ ಸಮೀಪವೇ ಕಲ್ಲು ಗಣಿಗಾರಿಕೆಯಿಂದ ಬೆಟ್ಟ ಗುಡ್ಡಗಳು ಕರಗುತ್ತಿವೆ. ಪರಿಸರ ಹಾಗೂ ಜೀವ ವೈವಿಧ್ಯ ನಾಶವಾಗುತ್ತಿದೆ. ಕ್ವಾರಿಗಳಲ್ಲಿ ಬಂಡೆಗಳ ಸ್ಫೋಟ ಸ್ಥಳೀಯರ ನೆಮ್ಮದಿಯನ್ನೇ ಕಸಿದುಕೊಂಡಿದೆ. ಡೈನಾಮೈಟ್ಸ್ಗಳ ಸದ್ದಿನಲ್ಲಿ ಇಲ್ಲಿಯ ಜನರ ಅಳಲು ಆಕ್ರೋಶವು ಸರ್ಕಾರಕ್ಕೆ ಕೇಳದಂತಾಗಿದೆ.
ಮೊನ್ನೆ ಒಂದು ಆಲೇ ತಿಂಗಳ ಮುಂಚೆ ಥರ ಬ್ಲಾಸ್ಟಿಂಗ್ ಹೊಡೆದಂಗೆ ಆಗೋಯ್ತು. ಹೊಡೆದ್ಬಿಟ್ರೆ ಮನೆಗಳಲ್ಲೆಲ್ಲ ಜಜ್ಜು ಪಾತ್ರೆ ಎಲ್ಲ ಇದಾಗೋದು.
ಯಾವತ್ತಾಗಿದ್ದು? ಒಂದು ತಿಂಗಳಿಂದನಾ?
ತಿಂಗಳಿಂದೆ ಅದು ಭೂಮಿ ಗುರುಗ್ದಂಗೆ ಆಗೋಯ್ತು.
ಬೆಂಗಳೂರು ದಕ್ಷಿಣ ತಾಲೂಕಿನ ತಾವರೆಕೆರೆ ಹೋಬಳಿಯಲ್ಲಿ ದಶಕಗಳಿಂದ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆ ಕೇವಲ ಬೆಟ್ಟಗುಡ್ಡಗಳನ್ನಷ್ಟೇ ಅಲ್ಲ, ಜನರ ನೆಮ್ಮದಿಯನ್ನು ಕಿತ್ತುಕೊಂಡಿದೆ.
ಗಣಿಗಾರಿಕೆಯ ಆರ್ಭಟಕ್ಕೆ ಬೆಟ್ಟಗುಡ್ಡಗಳು ಮಾಯವಾಗುತ್ತಿವೆ. ಪ್ರತಿದಿನ ಸಂಜೆ ಡೈನಾಮೈಟ್ ಸದ್ದು ಭೂಮಿಯ ಒಡಲನ್ನೇ ಚೂರು ಮಾಡುತ್ತಿವೆ. ಮನೆಗಳು ಬಿರುಕು ಬಿಡುತ್ತಿವೆ. ಕಲ್ಲು ಸಿಡಿತದಿಂದ ಮೂಕ ಪ್ರಾಣಿಗಳು ಸಾವಿನ ದವಡೆ ಸೇರಿದ್ರೆ ಕ್ರಷರ್ಗಳ ಧೂಳು ಜನರನ್ನು ಆಸ್ಪತ್ರೆಗಳಿಗೆ ಎಡತಾಕುವಂತೆ ಮಾಡಿದೆ. ಎಸ್ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಇತ್ತೀಚೆಗೆ ಕಲ್ಲು ಸಿಡಿತದಿಂದ ಗರ್ಭಿಣಿ ಚಿರತೆ ಮೃತಪಟ್ಟ ಬಳಿಕ ಕಲ್ಲು ಗಣಿಗಾರಿಕೆಯಿಂದ ಈ ಭಾಗದಲ್ಲಿ ಆಗುತ್ತಿರುವ ಅನಾಹುತಗಳು ಗರಿಬಿಚ್ಚಿಕೊಳ್ಳುತ್ತಿವೆ. ಪ್ರತಿ ಬಾರಿ ಬಂಡೆ ಸ್ಫೋಟಿಸಿದಾಗ ಕಂಪನದ ಅನುಭವವಾಗುತ್ತದೆ. ಮನೆಗಳು ಬಿರುಕು ಬಿಟ್ಟಿವೆ. ಸ್ಫೋಟದ ವೇಳೆ ಕಲ್ಲಿನ ಧೂಳು ಮಳೆಯಂತೆ ಸುರಿಯುತ್ತವೆ. ಬೇಸಿಗೆಯಲ್ಲಿ ಇದರ ಪ್ರಭಾವ ಹೆಚ್ಚಿರಲಿದೆ. ಧೂಳಿನಿಂದ ಸಮೀಪದ ಗ್ರಾಮಗಳ ಜನರಿಗೆ ಉಸಿರಾಟದ ಸಮಸ್ಯೆ, ಚರ್ಮದ ಕಾಯಿಲೆಗಳು ಹೆಚ್ಚಾಗಿವೆ. ಜಾನುವಾರುಗಳು ಫಲ ಕಟ್ಟುತ್ತಿಲ್ಲ. ಮೇಕೆ ಕುರಿಗಳು ಸಾವಿನ ದವಡೆ ಸೇರುತ್ತಿವೆ. ಈ ಬಗ್ಗೆ ಎಸ್ ಗೊಲ್ಲಹಳ್ಳಿ ಗ್ರಾಮದ ಗೃಹಿಣಿ ಶೋಭಾ ಹೇಳುವುದು ಹೀಗೆ.
ಆಮೇಲೆ ಫಸಲು ಸರಿಯಾಗಿ ಬರ್ತಾಯಿಲ್ಲ. ಟೊಮೆಟೊ ಹಾಕಿದ್ದೀವಿ, ಅದು ರೈಟ್ ಇದ್ರೂ ನಮಗೆ ಫಸಲು ಸರಿಯಾಗಿ ಬರದೆ ಎಲ್ಲ ಲಾಸ್ ಆಯ್ತಾದೆ. ಇದಕ್ಕೆ ಏನಾದ್ರು ಪರಿಹಾರ ಕೇಳಿದ್ರು ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಆಮೇಲೆ ಆರೋಗ್ಯದ ಮೇಲೂ ಪ್ರಭಾವ ಬೀಳ್ತಾಯಿದೆ. ಎಲ್ಲರಿಗೂ ಮಕ್ಳುಗಳಿಗೆಲ್ಲ ಡಸ್ಟ್ ಅಲರ್ಜಿ ಆಯ್ತಾದೆ. ಮನೆಗಳೆಲ್ಲ ಇದು ಬಿಟ್ಟವೆ, ಬೀರ್ಬಿಟ್ಟವೆ.
ಬಿರುಕ್ಬಿಟ್ಟಿದ್ದಾವೆ.
ಎಷ್ಟು ಬ್ಲಾಸ್ಟಿಂಗಿಂದ ಸಾಯಂಕಾಲ 5:30 ಆಯಿತು ಅಂದರೆ ಧೂಳು, ಏನು ಧೂಳು ಹೊಸಿ ಬರಲ್ಲ. ಗಾಳಿ ಬೀಸಿದ್ರಂತೂ ಉಸಿರು ರೋಡಲ್ಲೂ ಅಷ್ಟೇ ಓಡಾಡೋಕ್ಕಾಗಲ್ಲ, ಧೂಳು ಆ ಪಾಟಿ ಬರ್ತಾ ಇರ್ತದೆ.
ನಿಮ್ಮ ಸಮಸ್ಯೆಗಳು ಯಾರ ಹತ್ರ ಹೇಳ್ಕೊಂಡಿದ್ದೀರಾ?
ಸಮಸ್ಯೆ ಹೇಳಿದ್ದೀವಿ, ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ.
ಕ್ರಷರ್ಗಳ ಧೂಳಿನಿಂದ ಕೃಷಿ ಉತ್ಪನ್ನಗಳ ಇಳುವರಿಯೂ ಕುಸಿದಿದೆ. ಬದನೆ, ಅವರೆಕಾಯಿ, ಟೊಮ್ಯಾಟೊ, ಅಡಿಕೆ, ತೆಂಗು ಹಾಗೂ ಮಾವಿನ ಬೆಳೆಯ ಫಸಲು ದಿನದಿಂದ ದಿನಕ್ಕೆ ಕುಸಿಯುತ್ತಿದೆ. ಕೃಷಿ ಉತ್ಪನ್ನಗಳಲ್ಲಿ 20% ಇಳುವರಿ ಮಾತ್ರ ಬರುತ್ತಿದ್ದು, ಇದರಿಂದ ರೈತರು ಕಂಗೆಟ್ಟಿದ್ದಾರೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಔಷಧೋಪಚಾರ ಮಾಡಿದ್ರೂ ಧೂಳಿನ ಎದುರು ಎಲ್ಲವೂ ನಿಷ್ಪ್ರಯೋಜಕ ಆಗುತ್ತಿದೆ. ರಾಮನಗರದಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಈ ಭಾಗದಲ್ಲಿ ರೇಷ್ಮೆ ಬೆಳೆ ಸಮೃದ್ಧವಾಗಿತ್ತು. ಈಗ ಕಲ್ಲು ಗಣಿಗಾರಿಕೆಯಿಂದ ಇಡೀ ಬೆಳೆಯೇ ಕಣ್ಮರೆಯಾಗಿದೆ.
ಆವಾಗ ಒಳ್ಳೆ ಚೆನ್ನಾಗಿತ್ತು ಪರಿಸರ. ಈಗ ಅಂದರೆ ಎಲ್ಲ ಈ ಧೂಳು, ಇದು ಇದು ಬ್ಲಾಸ್ಟ್ ಧೂಳಿಗೆಲ್ಲ ಪರಿಸರ ಎಲ್ಲ ಕೆಟ್ಟೋಗಿದೆ ಬಿಡ್ರಿ.
ಅದೇ ತರಹದ ಫಸಲು ಸಹ ಬರೋದಿಲ್ಲ ಆ ಧೂಳಿಗೆ. ಮತ್ತು ಇದು ಶಬ್ದ ಮಾಲಿನ್ಯ ಜಾಸ್ತಿ ಇದೆ. ನೈಟಲ್ಲೂ ಸಹ ಮನೆ ಊರು ಪಕ್ಕದಲ್ಲೇ ಇದೆ ಇರೋ ದೆಸೆಯಿಂದ ಸಹ ಮನೆಯಲ್ಲಿ ಮಲಗೋದಕ್ಕೂ ಸಹ ಆಗಲ್ಲ ಆ ಬ್ರೇಕರ್ ಸೌಂಡು. ಮತ್ತು ಈ ಧೂಳಿನ ಇದಕ್ಕೆ ಮನೆಗಳಲ್ಲೆಲ್ಲ ಬರೀ ಧೂಳಿನ ಸಮಸ್ಯೆನೇ ಜಾಸ್ತಿ ಆಗಿದೆ.
ಹಲವಾರು ಸಮಸ್ಯೆಗಳಂತೂ ಇದ್ದೇ ಇರುತ್ತೆ ಸರ್. ಅದು ಹಿಂದೆ ನಮ್ಮ ಮನೆ ಹಿಂದೆಯೇ ಇರೋದರಿಂದ ಮನೆಯಲ್ಲಿ ನಾವು ಮನೆಗಳು ಎಲ್ಲ ಸೀಳು ಬಿಡ್ತಾವೆ, ಗಾಳಿಯೂ ಕಲುಷಿತ ಆಗ್ತೈತೆ, ಮಕ್ಳುಗಳ್ಗೆ ಆರೋಗ್ಯದಲ್ಲೂ ಸಮಸ್ಯೆ ಆಗುತ್ತೆ.
ಮೇಕೆ ಕುರಿಗಳೆಲ್ಲ ಧೂಳಿಂದ ಸಾಯ್ತವೆ ಸರ್. ಅಂದರೆ ಬೆಳೆ ಮೇಲೆಲ್ಲ ಧೂಳು ಕೂತ್ಕೊಂಡು ಫಲ ಸರಿಯಾಗಿ ಬರೋಲ್ಲ.
ಕೆಮ್ಮು ಅದು ಇದು ಧೂಳು, ಈ ಕೆರೆತ ಅದು ಇದು ಬಂದೇ ಬರ್ತದೆ ಆರೋಗ್ಯದ ಮೇಲೆ. ಅಷ್ಟು ಆಯ್ತದೆ. ಮತ್ತು ಈ ಗಿಡ ಮರಗಳು ಫಸಲುಗಳು ಬರೋಲ್ಲ, ಧೂಳು ಒಂದೇ ಸಮ ನಾವು ಈ ಬೆಳಿಗ್ಗೆ ಬಂದು ಕುಂತ್ಕೊಳ್ಳೋಕ್ಕೆ ಆಗಲ್ಲ ತೋಟದಲ್ಲಿ.
ವರ್ಷಕ್ಕೆ 40,000 ರೂಪಾಯಿಂದ ನಮ್ಗೆ ಏನು ಬರುತ್ತೆ ಸರ್ ಅದರಿಂದ? ಹಾಂ, ಅರ್ಧಕ್ಕರ್ಧ ಅಲ್ಲಿಗೆ ಹೋಗುತ್ತೆ. ಹಾಂ, ಮತ್ತು ನಾವು ಬೆಳೆ ಬೆಳಿತೀವಿ, ಆ ಬೆಳೆಯಿಂದ ಧೂಳು ಕೂತ್ಕೊಳ್ಳುತ್ತೆ, ಆ ಧೂಳಿಂದ ನಾವು ಆಹಾರ ತಿಂತೀವಿ, ಅದು ನಮ್ಮ ದೇಹಕ್ಕೆ ಹೋಗಲ್ವಾ?
ಮತ್ತು 45-50ರ ಮೇಲಿರೋರಿಗೆಲ್ಲರಿಗೂ ಅಸ್ತಮ ಸಹ ಸ್ಟಾರ್ಟ್ ಆಗೋಗಿದೆ. ಮೊನ್ನೆ ಇನ್ನೂ ಒಂದು ಮಂತ್ ಆಗಿಲ್ಲ, ನಮ್ಮ ಹೋದ ನಿನ್ನೆ 1ನೇ ತಾರೀಕಿಗೆ ಒಂದು ತಿಂಗಳಾಗಿದೆ ನಮ್ಮ ತಾಯಿಯವ್ರನ್ನ ಅಡ್ಮಿಟ್ ಮಾಡಿ 1.5 ಲಕ್ಷ ರೂಪಾಯಿ ಆಯಿತು.
ಮಂಚನಬೆಲೆ ಜಲಾಶಯದಿಂದ ಮಾಗಡಿ ಹಾಗೂ ರಾಮನಗರ ಜಿಲ್ಲೆಗೆ ಕುಡಿಯುವ ನೀರು ಪೂರೈಸಲಾಗುತ್ತದೆ. ಆದರೆ ಡ್ಯಾಂಗೆ ಹೊಂದಿಕೊಂಡಂತೆ ಕಲ್ಲು ಗಣಿಗಾರಿಕೆ ನಡೆಯುತ್ತಿರುವುದು ಡ್ಯಾಂಗೆ ಅಪಾಯ ತಂದೊಡ್ಡಿದೆ. ಅಲ್ಲದೆ ಕ್ರಷರ್ಗಳು ಎಂ ಸ್ಯಾಂಡ್ ತೊಳೆದ ನೀರನ್ನು ಜಲಾಶಯಕ್ಕೆ ಬಿಡುತ್ತಿರುವುದರಿಂದ ನೀರು ಕಲುಷಿತವಾಗಿದೆ. ಜಲಚರಗಳು ಅಪಾಯದ ಸ್ಥಿತಿಯಲ್ಲಿದೆ. 3 ವರ್ಷದ ಹಿಂದೆಯಷ್ಟೇ ಒಂದೇ ಮಳೆಗೆ ಜಲಾಶಯದ ಮುಂದಿನ ಸೇತುವೆ ಕುಸಿದು ಬಿದ್ದಿತ್ತು. ಇದಕ್ಕೆ ಕಲ್ಲು ಗಣಿಗಾರಿಕೆಯೇ ಕಾರಣ ಎಂಬ ಮಾತುಗಳು ಕೇಳಿಬರುತ್ತಿವೆ. ಸಾವನದುರ್ಗ ಅರಣ್ಯ ವಲಯದೊಂದಿಗೆ ಇಲ್ಲಿನ ದಿಬುಗುಣಿ ಅರಣ್ಯವು ಸಂಪರ್ಕ ಹೊಂದಿದ್ದು ಆನೆ ಕಾರಿಡಾರ್ ಕೂಡ ಆಗಿದೆ. ಬಂಡೆಗಳ ಸ್ಫೋಟದಿಂದ ಆನೆಗಳು ಆವಾಸ ಸ್ಥಾನ ಬದಲಾಗಿದೆ. ಆನೆಗಳು ಬನ್ನೇರುಘಟ್ಟದಿಂದ ಸಾವನದುರ್ಗ, ಸಾವನದುರ್ಗದಿಂದ ಇದೇ ಮಾರ್ಗದ ಮೂಲಕ ತುಮಕೂರಿಗೆ ತೆರಳಿ ವಾಪಸ್ ಬರಲಿವೆ. ಆದರೆ ಕಲ್ಲು ಗಣಿಗಾರಿಕೆಯಿಂದ ಆನೆಗಳ ನೈಸರ್ಗಿಕ ಪಥವೇ ಬದಲಾಗಿದೆ. ಅರಣ್ಯದಲ್ಲಿರುವ ಚಿರತೆ ಇನ್ನಿತರ ಪ್ರಾಣಿಗಳು ಕಲ್ಲು ಸಿಡಿತದಿಂದ ಸಾವನ್ನಪ್ಪಿದರೂ ಕೇಳುವವರು ಇಲ್ಲದಂತಾಗಿದೆ. ಸೂಲಿವಾರ ಗ್ರಾಮದ ಸಮೀಪವೇ ಇಸ್ರೋದ ಇಂಡಿಯನ್ ಡೀಪ್ ಸ್ಪೇಸ್ ನೆಟ್ವರ್ಕ್ ಕೇಂದ್ರವಿದೆ. ಆಳ ಅಂತರಿಕ್ಷದ ಉಪಗ್ರಹಗಳಿಂದ ತರಂಗಗಳ ಮೂಲಕ ದತ್ತಾಂಶ ಸ್ವೀಕರಿಸುವ ಬೃಹತ್ ಆಂಟೆನಾಗಳಿವೆ. ವಿಪರ್ಯಾಸ ಎಂದರೆ ಇಸ್ರೋದ ಸಂಶೋಧನೆ ಕೇಂದ್ರದಿಂದ 1 ಕಿಲೋಮೀಟರ್ ಅಂತರದಲ್ಲೇ ಕಲ್ಲು ಗಣಿಗಾರಿಕೆ ಎಗ್ಗಿಲ್ಲದೆ ಸಾಗುತ್ತಿದೆ. ಬಂಡೆಗಳ ಸ್ಫೋಟದಿಂದ ಭೂಮಿ ಕಂಪಿಸುತ್ತಿದ್ದು ಇಸ್ರೋದ ಬಾಹ್ಯಾಕಾಶ ಅಧ್ಯಯನಕ್ಕೂ ಆತಂಕ ತಂದೊಡ್ಡಿದೆ. ಅಕ್ರಮ ಕಲ್ಲು ಗಣಿಗಾರಿಕೆ ನಿಯಂತ್ರಿಸುವಂತೆ ಗ್ರಾಮಸ್ಥರು ಸಾಕಷ್ಟು ಮನವಿ ಮಾಡಿದ್ರೂ, ಆತಂಕಗಳ ಬಗ್ಗೆ ತಜ್ಞರು ಕಳವಳ ವ್ಯಕ್ತಪಡಿಸಿದ್ರೂ ರಾಜ್ಯ ಸರ್ಕಾರ ಯಾವುದೇ ಕ್ರಮ ಜರುಗಿಸದಿರುವುದು ತೀವ್ರ ಟೀಕೆಗೆ ಗುರಿಯಾಗಿದೆ. ಇನ್ನು ಕಲ್ಲು ಗಣಿಗಾರಿಕೆ ಸಮೀಪವೇ 400 ವರ್ಷಗಳ ಇತಿಹಾಸವಿರುವ ದೊಡ್ಡ ಆಲದ ಮರವಿದೆ. ಬಂಡೆಗಳ ಸ್ಫೋಟ, ಕಲ್ಲಿನ ಧೂಳಿನಿಂದ ಇಡೀ ಪರಿಸರ ಹಾಳಾಗಿದೆ. ಬೃಹದಾಕಾರದ ಮರಗಳಲ್ಲಿ ಪಕ್ಷಿಗಳ ಕಲರವ ಕಡಿಮೆಯಾಗಿದೆ. ಶಬ್ದ ಹಾಗೂ ವಾಯು ಮಾಲಿನ್ಯದಿಂದಾಗಿ ಪ್ರವಾಸಿಗರ ಸಂಖ್ಯೆಯು ಇಳಿಮುಖವಾಗಿದೆ. ಕಲ್ಲು ಗಣಿಗಾರಿಕೆ ಎಗ್ಗಿಲ್ಲದೆ ಸಾಗುತ್ತಿದ್ರೂ ಸರ್ಕಾರದಿಂದ ನಿಯಂತ್ರಣ ಸಾಧ್ಯವಾಗಿಲ್ಲ. ತಾವರೆಕೆರೆ ಹೋಬಳಿಯೊಂದರಲ್ಲೇ ಸುಮಾರು 150ಕ್ಕೂ ಹೆಚ್ಚು ಕ್ರಷರ್ಗಳು ಕಾರ್ಯನಿರ್ವಹಿಸುತ್ತಿದ್ದು, ನಿಯಮ ಉಲ್ಲಂಘನೆಯ ಆರೋಪಗಳು ಕೇಳಿಬಂದಿವೆ. ಕ್ರಷರ್ ಮಾಲೀಕರು ಸರ್ಕಾರಕ್ಕೆ ಸುಮಾರು 412 ಕೋಟಿ ರೂಪಾಯಿ ರಾಜಧನ ಬಾಕಿ ಉಳಿಸಿಕೊಂಡಿದ್ರೂ ಕಲ್ಲು ಗಣಿಗಾರಿಕೆಗೆ ಮಾತ್ರ ಕಡಿವಾಣ ಬಿದ್ದಿಲ್ಲ. ಶಬ್ದ ಹಾಗೂ ವಾಯು ಮಾಲಿನ್ಯ ನಿಯಂತ್ರಿಸಬೇಕಾದ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಎಂಬುದು ಸ್ಥಳೀಯರ ಆರೋಪವಾಗಿದೆ.
ಕಲ್ಲು ಗಣಿಗಾರಿಕೆ ವಿರುದ್ಧ ಗ್ರಾಮಸ್ಥರು ಸಾಕಷ್ಟು ಹೋರಾಟ ನಡೆಸಿದರೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಯಶವಂತಪುರ ಕ್ಷೇತ್ರದ ಶಾಸಕರಾದ ST Somashekar ಅವರು ಕಲ್ಲು ಗಣಿಗಾರಿಕೆಗೆ ನಿಯಂತ್ರಣ ಹಾಕಬೇಕು ಅಂತ ಈಗಾಗಲೇ ಬೆಳಗಾವಿ ಸದನದಲ್ಲಿ ಪ್ರಸ್ತಾಪ ಮಾಡಿದರು. ಆದರೂ ಕೂಡ ಕಳೆದ 15 ವರ್ಷಗಳಿಂದ ಇದರ ಕಲ್ಲು ಗಣಿಗಾರಿಕೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಸರ್ಕಾರದಿಂದನೂ ಆಗ್ತಾ ಇಲ್ಲ. ಕಲ್ಲು ಗಣಿಗಾರಿಕೆಯ ಸ್ಫೋಟದಿಂದ ಮನೆಗಳು ಬಿರುಕು ಬಿಡ್ತಾ ಇದ್ದಾವೆ. ಜನರಿಗೆ ವಾರ್ಷಿಕವಾಗಿ 30,000 ರಿಂದ 40,000 ರೂಪಾಯಿ ಪರಿಹಾರ ಕೊಟ್ಟರೂ ಕೂಡ ಆ ಹಣವೆಲ್ಲನೂ ಜನ ಆಸ್ಪತ್ರೆಗೆ ಇಡಬೇಕಾಗ್ತಾ ಇದೆ. ಯಾಕೆಂದರೆ ಈ ಕಲ್ಲಿನ ಧೂಳಿನಿಂದ ಸಾಕಷ್ಟು ಜನರು ಆಸ್ತಮಾ ಮತ್ತು ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಇವರು ಕೊಡುವ ಪರಿಹಾರ ಪೂರ್ತಿ ಆಸ್ಪತ್ರೆಗಳಿಗೆ ಹೋಗ್ತಾ ಇದೆ. ಇನ್ನಾದರೂ ಸರ್ಕಾರ ಈ ಕಡೆ ಗಮನ ಹರಿಸಿ ಕಲ್ಲು ಗಣಿಗಾರಿಕೆಗೆ ನಿಯಂತ್ರಣ ಹೇರಬೇಕು ಅನ್ನೋದು ಜನರ ಒತ್ತಾಯ ಆಗಿದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಚಂದ್ರಪ್ಪ, the federal Karnataka.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.